ನಿಮಗೆ ಈ ಮಳೆಗಾಲದಲ್ಲಿ ಹೋಟೆಲ್ ಥರ tea ಬೇಕಾ? ಹಾಗಾದರೆ ಈ ವಿಡಿಯೋದಲ್ಲಿ ಖಡಕ್ಕಾದ ಮಸಾಲಾ ಟೀ ಮಾಡೋಣ. ಸೊ ಹಾಗಾದರೆ welcome back to Sushanthi vlogs Kannada. ಈಗ ಟೀಗೆ ಬೇಕಾಗಿರೋ ಪದಾರ್ಥಗಳು: ನೀರು ಒಂದು ಲೋಟ, ಹಾಲು ಅರ್ಧ ಲೋಟ. ಅಂದರೆ ಎಮ್ ಎಲ್ ಲೆಕ್ಕ ಹೇಳ್ಬೇಕಂದ್ರೆ ನೀರು ಟೂ ಫಿಫ್ಟಿ ಎಮ್ ಎಲ್, ಹಾಲು ಬಂದು one twenty five M L. ನಿಮಗೆ ಕಪ್ಪು ಲೆಕ್ಕ ಹೇಳಬೇಕಂದ್ರೆ ಎರಡು ಕಪ್ಪು ನೀರಿಗೆ ಒಂದು ಕಪ್ಪು ಹಾಲು. ಈಗ ಶುಂಠಿ ಒಂದು ಇಂಚು, ಏಲಕ್ಕಿ ಒಂದು, ಚಕ್ಕೆ ಪೀಸ್ ಒಂದು ಇಂಚಿದು, ಎರಡು ಕಾಳುಮೆಣಸು, ಎರಡು ಲವಂಗ ತಗೋಬೇಕು. tea ಪುಡಿ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ತಗೋತಾ ಇದ್ದೀನಿ, ನಮಗೆ ಸಾಕಾಗತ್ತೆ. ಮೂರು ಕಪ್ಪು ಕಾಫಿಗೆ ಮೂರು ಕಪ್ ಶುಗರ್ ಹಾಕ್ಕೋಬೇಕು. ನಾವು ಮಸಾಲೆ ಎಲ್ಲ ಟೀಯಲ್ಲಿ ಹಂಗೆ ಹಾಕಿರೋ ಟೇಸ್ಟ್ ಬರಲ್ಲ, ಸ್ವಲ್ಪ ಒಳಕಲ್ಲಲ್ಲಿ ಹಾಕಿ ಎಲ್ಲನೂ ಕಚ್ಚಾ ಬಿಚ್ಚ ಚಚ್ಚಿ ಹಾಕಿದ್ರೆ ನಮಗೆ tea ಫ್ಲೇವರ್ ಅನ್ನೋದು ಹೋಟೆಲ್ ಸ್ಟೈಲಾಗಿ ಬರುತ್ತೆ. ನಾವು ಹಂಗೆ ಹಾಕಿದ್ರೆ ಅದರ ಫ್ಲೇವರ್ ಹೆಂಗೆ ಬರುತ್ತೆ ಅಲ್ವಾ? ಈ ಥರ ಹಾಕಿ ಕಚ್ಚಾ ಬಿಚ್ಚ ಚಚ್ಚಬೇಕು, ಜಾಸ್ತಿ ಪೇಸ್ಟ್ ಥರ ಮಾಡೋಕ್ಕೆ ಹೋಗಬೇಡಿ. ಈ ಥರ ಕಾಣಿಸ್ತಾ ಇದೆಯಲ್ಲ, ಕಚ್ಚಾ ಬಿಚ್ಚ ಚಚ್ಚಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಒಂದು ಲೋಟ ನೀರು ಹಾಕೋಣ. ಹಾಕಿದ್ಮೇಲೆ ಅದರಲ್ಲಿ tea ಪೌಡರು, ಅಂದರೆ ನೀವು ಕ್ವಾಂಟಿಟಿ ಎಷ್ಟು ತಗೋತೀರ ಅಷ್ಟು ನೋಡಿಕೊಂಡು tea ಪೌಡ್ರ್ ಹಾಕಿ ನಾವು ಚಚ್ಚಿರೋ ಮಸಾಲ ಹಾಕಿದ್ಮೇಲೆ ಇದರಲ್ಲಿ ಈಗ ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕಿದ್ಮೇಲೆ ನಮಗೆ ಆ ಡಿಕರ್ಷನ್ ಅನ್ನೋದು ಚೆನ್ನಾಗಿ ಕುದಿಬೇಕು. ಯಾವತ್ತು tea ಅಂದರೆ ನಾವು ಡಿಕರ್ಷನ್ ಹಾಕಿದ್ವಿ, ಒಂದು ಕುದಿ ಬಂದಮೇಲೆ ಆಫ್ ಮಾಡಿಬಿಡೋಣ ಅಂದರೆ ಟೇಸ್ಟೇ ಬರಲ್ಲ. ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಕುದಿದ್ರೇ ಚೆನ್ನಾಗಿರುತ್ತೆ. ಈಗ ಅದರಲ್ಲಿ ನಾವು ಹತ್ತು ನಿಮಿಷ ಬಾಯ್ಲ್ ಆದಮೇಲೆ ಹಾಲು ಹಾಕೋಣ. ಹಾಲು ಹಾಕಿದ್ಮೇಲೆ ಅಷ್ಟೇ, ನಾವು ಹಾಲು ಹಾಕಿದ್ವಿ ಕಲರ್ ಬಂತ ಸೋಸ್ಬಿಡೋಣ ಅಂದರೆ ಟೇಸ್ಟ್ ಇರಲ್ಲ. ಹಾಲು ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಆದರೂ ಬಾಯ್ಲ್ ಆಗಬೇಕು. tea ಟೇಸ್ಟ್ ಅನ್ನೋದು ಈ ಕುದಿ ಬರುತ್ತಲ್ಲ, ಆ ಕುದಿಯೋದ್ರಲ್ಲೇ tea ಟೇಸ್ಟ್ ಇರುತ್ತೆ. ಎಷ್ಟು ಕುದೀತಾ ಇದ್ದರೆ ಅಷ್ಟು ಟೇಸ್ಟ್ ಘಮ ಘಮ ಅಂತ ಟೇಸ್ಟ್ ಬರುತ್ತೆ. ಹೋಟೆಲಲ್ಲಿ ನೀವು ಕುಡಿದ್ರೆ ಅಬ್ಬಾ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅನ್ಕೋತೀವಿ. ಅದಾದಮೇಲೆ ಒಂದು ಸ್ಟೀಲ್ ಲೋಟದಲ್ಲಿ ನಾವು ಈ ಥರ ಸೋಸ್ಕೋಬೇಕು. ಸ್ಟೀಲ್ ಲೋಟ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ವೀಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಈ ಥರ ಒಂದು ಸ್ಟೀಲ್ ಲೋಟದಲ್ಲಿ ನಾವು ಸೋಸಾದ್ಮೇಲೆ ಇನ್ನೊಂದು ಸ್ಟೀಲ್ ಲೋಟ ತಗೊಳ್ಳಿ. ಈ ಲೋಟದಿಂದ ಆ ಲೋಟಕ್ಕೆ, ಆ ಲೋಟದಿಂದ ಈ ಲೋಟಕ್ಕೆ ಹಾಕಿದಾಗ ನಮಗೆ ನೊರೆ ಅನ್ನೋದು ಫಾರ್ಮ್ ಆಗುತ್ತಲ್ಲ, ಮಸಾಲೆ ಟೀಯಲ್ಲಿ ಆ ನೊರೆ ಇದ್ದರೆ ಸಖತ್ ಟೇಸ್ಟ್ ಇರುತ್ತೆ. ನೀವೊಂದ್ಸಲ ಆ ಥರ ಟ್ರೈ ಮಾಡಿ ನೋಡಿ. ಈಗ ಮಸಾಲಾ ಟೀ ರೆಡಿ ಆಗಿದೆ. ಜೊತೆಯಲ್ಲಿ ಬಿಸ್ಕಟ್ ಇದ್ದರೆ ಸಖತ್ತಾಗಿರುತ್ತೆ. ಅಂದರೆ ಬಿಸಿ ಬಿಸಿ ಬಜ್ಜಿ ಬೋಂಡ ಇದ್ರೂ ಚೆನ್ನಾಗಿರುತ್ತೆ ಈ ಮಳೆಗಾಲ. ಕೆಲವು ಸಲ ನಾವು ಮಾಡೋಣ ಅಂದರೆ ಸೋಂಬೇರಿಯಾಗಿರ್ತೀವಿ, ಕೆಲವು ಸಲ ನಮಗೆ ಟೈಮ್ ಸಿಗಲ್ಲ. ಆ ಟೈಮಲ್ಲಿ ನಾವು ಬಿಸ್ಕಟ್ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು. ಬಾಲ್ಕನಿಯಲ್ಲಿ ಕೂತ್ಕೊಂಡು ಈ ಥರ ಬಿಸ್ಕಟ್ ವಿತ್ ಮಸಾಲಾ ಟೀ ತಿಂತಾ ತಿಂತಾ ಮಳೆ ಬಿದ್ದಾಗ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ ಮಸಾಲಾ ಟೀ, ಖಡಕ್ಕಾದ ಮಸಾಲಾ ಟೀ ಕುಡಿದು ಎಂಜಾಯ್ ಮಾಡಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. Signing off, ನಿಮ್ಮ sushanthi.